ಭಕ್ತಿಯಿಂದ ಮಾಡಿದ ಒಂದು ಕರ್ಮ ಜೀವನವನ್ನು ಎತ್ತುತ್ತದೆ. ಒಂದು ಸಣ್ಣ ಹಳ್ಳಿಯಲ್ಲಿ ರಾಮಪ್ಪ ಎಂಬ ಬಡ ರೈತನ ಬದುಕು ಸಾಗುತ್ತಿತ್ತು. ಅವನ ಹೊಲ ಬರಬಿದ್ದಿತ್ತು, ಬೆಳೆ ಬರದೆ ಕುಟುಂಬ ಹಸಿವಿನಿಂದ ಬಳಲುತ್ತಿತ್ತು. ಮಕ್ಕಳ ಮುಖದಲ್ಲಿ ನಿರಾಶೆ, ಹೆಂಡತಿಯ ಕಣ್ಣಲ್ಲಿ ಕಣ್ಣೀರು. ಗ್ರಾಮಸ್ಥರು ಅವನನ್ನು ನೋಡಿ ಹಾಸ್ಯ ಮಾಡುತ್ತಿದ್ದರು. ಇವನಿಗೆ ಅದೃಷ್ಟವಿಲ್ಲ ಎಂದುಕೊಂಡು ಮಾತಾಡುತ್ತಿದ್ದರು. ಆದರೂ ರಾಮಪ್ಪ ದೇವರನ್ನು ನೆನೆಯುತ್ತಲೇ ಬದುಕುತ್ತಿದ್ದ. ಒಂದು ದಿನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಅವನು ಕುಸಿದು ಬಿದ್ದ. ಬೇಸರ, ಹಸಿವು, ದುರ್ಬಲತೆ ಅವನ ದೇಹವನ್ನು ಹಿಡಿದಿತ್ತು. ಅವನು ಆಕಾಶತ್ತ ನೋಡಿ ಅಳುತ್ತಿದ್ದ. govinda, ನನಗೆ ದಾರಿ ತೋರಿಸು ಎಂದು ಬೇಡಿಕೊಂಡ. ಕಣ್ಣೀರು ಮಣ್ಣು ಮೇಲೆ ಬೀಳುತ್ತಿದ್ದವು. ಅವನು ಅಲ್ಲಿ ನಿದ್ರೆಗೆ ಜಾರಿದ. ಅವನು ಕನಸಿನಲ್ಲಿ ಒಂದು ಪ್ರಕಾಶ ಕಂಡ. ಬಾಸುರಿಯ ಮಧುರ ನಾದ ಕೇಳಿಸಿತು. ಅವನು ಆಶ್ಚರ್ಯದಿಂದ ನೋಡಿದಾಗ ಶ್ರೀಕೃಷ್ಣ ಅವನ ಮುಂದೆ ನಿಂತಿದ್ದರು. ನೀಲವರ್ಣ, ನವಿಲು ಗಿರಿತಲೆಯ ಮೇಲೆ ಬಂಗಾರದ ಕಿರೀಟ, ಹಸ್ತದಲ್ಲಿ ಬಾಸುರಿ ಹೊಳೆಯುತ್ತಿತ್ತು. ಅವನ ಸುತ್ತ ಚಿನ್ನದ ಆಭಾವಲಯ ಹರಡಿತ್ತು. ರಾಮಪ್ಪ ನಡುಗುತ್ತಾ ಕಣ್ಣೀರು ಹಾಕಿದ. govinda, ನೀವೇ ನನಗೆ ಸಹಾಯ ಮಾಡುತ್ತೀರಾ ಎಂದು ಕೇಳಿದ. ಕೃಷ್ಣನು ಮೃದುವಾಗಿ ನಕ್ಕರು. ರಾಮಪ್ಪ, ಅಳುವುದರಿಂದ ಏನೂ ಬದಲಾಗದು ಎಂದರು. ನಿನ್ನೊಳಗಿರುವ ಶಕ್ತಿ ನಿನ್ನ ಬದುಕನ್ನು ಬದಲಾಯಿಸುತ್ತದೆ. ಆ ಮಾತು ಅವನ ಹೃದಯದಲ್ಲಿ ಮೂಡಿತು. ಹೊಸ ದಾರಿ ಹಿಡಿದು ಪ್ರಯತ್ನ ಮಾಡು ಎಂದರು ಕೃಷ್ಣ. ಜನರು ನಗಲಿ, ಮಾತಾಡಲಿ, ನೀನು ಹೆದರಬೇಡ. ನಿನ್ನ ಶ್ರಮಕ್ಕೆ ನಾನು ಸದಾ ಹತ್ತಿರವಾಗಿರುತ್ತೇನೆ. ಭಕ್ತಿ ಸಂಕಲನ ಶ್ರಮ ಸಮ ಯಶಸ್ಸು ಎಂದರು. ರಾಮಪ್ಪನ ಹೃದಯದಲ್ಲಿ ಬೆಳಕು ತುಂಬಿತು. ಅವನ ಕನಸುಗಳಿಗೆ ಚೈತನ್ಯ ಬಂತು. ಮುಂದಿನ ದಿನದಿಂದ ಅವನು ಬದಲಾವಣೆ ಆರಂಭಿಸಿದ. ಹೊಸ ಬೀಜಗಳನ್ನು ತರಲು ನಗರಕ್ಕೆ ಹೋದ. ರಾತ್ರಿ ಹೊತ್ತು ಕತ್ತಲಲ್ಲಿ ಕುಳಿತು ಬೀಜಗಳನ್ನು ಆರಿಸುತ್ತಿದ್ದ. ಹೆಂಡತಿ, ಜನರು ನಗುತ್ತಾರೆ ಎಂದಳು. ಅವನು, ಗೋವಿಂದನ ಮಾತು ನೆನಪಿದೆಯೇ ಎಂದನು. ಅವಳ ಕಣ್ಣಲ್ಲೂ ಭರವಸೆಯ ಕಿರಣ ಮೂಡಿತು. ಹಳ್ಳಿಯ ಜನರು ಅವನನ್ನು ನೋಡಿ ಹಾಸ್ಯ ಮಾಡಿದರು. ಈ ಹುಚ್ಚನು ಮತ್ತೆ ಶ್ರಮಿಸುತ್ತಿದ್ದಾನೆ ಎಂದರು. ಅವರು ನಗುತ್ತಾ ಅವನ ಮೇಲೆ ತೋರಿದರು. ಆದರೆ ರಾಮಪ್ಪನಿಗೆ ದೇವರ ನಗು ನೆನಪಿತ್ತು. ಅವನು ಶ್ರಮ ನಿಲ್ಲಿಸಲಿಲ್ಲ. ಇದು ನನ್ನ ಭಕ್ತಿ ಎಂದು ಆತ ನಿರ್ಧರಿಸಿದ. ಕೆಲವು ದಿನಗಳಲ್ಲಿ ಹೊಲ ಹಸಿರಾಯಿತು. ಹೊಸ ಸಸಿಗಳು ಎದ್ದು ನಿಂತವು. ಮರಳಿನಲ್ಲಿ ಹಸಿರಿನ ಸುಗಂಧ ಹರಡಿತು. ರಾಮಪ್ಪ ಕಣ್ಣು ತುಂಬಿಕೊಂಡು ನೋಡುತ್ತಿದ್ದ. ಅವನ ಮನಸ್ಸಿನಲ್ಲಿ ಗೋವಿಂದನ ಬಾಸುರಿ ಮೊಳಗುತ್ತಿತ್ತು. ಹೆಂಡತಿ ಮತ್ತು ಮಕ್ಕಳು ಸಂತೋಷಪಟ್ಟರು. ಅವನು ತರಕಾರಿ ಬೆಳೆದು ಮಾರಾಟಕ್ಕೆ ತೆಗೆದುಕೊಂಡು ಹೋದ. ಮೊದಲು ಜನ ಖರೀದಿಸಲಿಲ್ಲ. ಅವನು ಮನೆಮನೆಗೆ ಹೋಗಿ ಬಾಗಿಲು ತಟ್ಟಿದ. ಇದು ನನ್ನ ಪರಿಶ್ರಮದ ಫಲ ಎಂದನು. ಒಂದು ಮನೆತನ ತರಕಾರಿ ಕೊಂಡು ಸಂತೋಷಪಟ್ಟರು. ಆ ಸುದ್ದಿ ಬೇಗ ಹರಡಿತು. ಅವನ ವ್ಯವಹಾರ ಬೆಳೆಯತೊಡಗಿತು. ಮಕ್ಕಳ ಮುಖದಲ್ಲಿ ಹಸಿವು ಇಲ್ಲದಾಯಿತು. ಮನೆಗೆ ಹೊಸ ಸಂತೋಷ ಹರಿಯಿತು. ರಾಮಪ್ಪ ರಾತ್ರಿ ಕೃಷ್ಣನಿಗೆ ಧನ್ಯವಾದ ಹೇಳುತ್ತಿದ್ದ. ಒಂದು ದಿನ ಕನಸಿನಲ್ಲಿ ಕೃಷ್ಣ ಮತ್ತೆ ಬಂದರು. ನೋಡು, ನಿನ್ನ ಶ್ರಮವೇ ಫಲ ತಂದಿದೆ ಎಂದರು.
ಹಳ್ಳಿಯ ಜನರು ಆಶ್ಚರ್ಯದಿಂದ ನೋಡಲು ಶುರುಮಾಡಿದರು. ಹಳೆಯ ಹಾಸ್ಯ ಮಾಡಿದವರು ಈಗ ಮೆಚ್ಚುಗೆ ಹೇಳಿದರು. ರಾಮಪ್ಪ, ನಿನ್ನ ಶ್ರಮ ಅದ್ಭುತ ಎಂದು ಹೇಳಿದರು. ಅವನ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಲು ಅವನು ನಿರ್ಧರಿಸಿದ. ಮಕ್ಕಳು ಓದುವಲ್ಲಿ ಮೆಲುಕು ತೋರಿದರು. ಅವನಿಗೆ ಇದು ದೇವರ ನಿಜವಾದ ಕೃಪೆಯಂತೆ ಕಂಡಿತು. ಒಂದು ದಿನ ಸರ್ಕಾರಿ ಅಧಿಕಾರಿಗಳು ಹಳ್ಳಿಗೆ ಬಂದರು. ಅವರು ರಾಮಪ್ಪನ ಹೊಲ ನೋಡಿ ಮೆಚ್ಚಿಕೊಂಡರು. ನೀನು ಹಳ್ಳಿಗೆ ಮಾದರಿ ರೈತ ಎಂದು ಹೇಳಿದರು. ಅವರಿಗೆ ಅವನಿಗೆ ಬಹುಮಾನ ನೀಡಿದರು. ಜನರು ಚಪ್ಪಾಳೆ ಹೊಡೆದು ಹರ್ಷಿಸಿದರು. ರಾಮಪ್ಪ ತಲೆ ಬಾಗುತ್ತಾ govinda ಎಂದನು. ಅವನ ಹೆಸರು ನಗರಕ್ಕೂ ತಲುಪಿತು. ಅವನ ತರಕಾರಿಗಳು ಮಾರುಕಟ್ಟೆಗೆ ಬಂದವು. ಗ್ರಾಮಸ್ಥರು ಅವನನ್ನು ಉದ್ಯಮಿ ಎಂದು ಕರೆದರು. ಹಳೆಯ ಬಡತನ ಮಾಯವಾಯಿತು. ಆದರೆ ಅವನು ತನ್ನ ಮೂಲವನ್ನು ಮರೆಯಲಿಲ್ಲ. ಅವನ ಹೃದಯದಲ್ಲಿ ಇನ್ನೂ ಸರಳತೆ ಇತ್ತು. ಅವನು ಪ್ರತಿದಿನ ಬೆಳಿಗ್ಗೆ ದೇವರ ಹೆಸರು ಜಪಿಸುತ್ತಿದ್ದ. govinda ಇಲ್ಲದೆ ನಾನು ಏನೂ ಅಲ್ಲ ಎಂದನು. ಆದರೆ ಅವನಿಗೆ ಕೃಷ್ಣನ ಮಾತು ನೆನಪಾಯಿತು. ಪ್ರಯತ್ನವೇ ನಿನ್ನ ಭಕ್ತಿ ಎಂಬುದು ಅವನ ಮಂತ್ರವಾಯಿತು. ಅವನು ಪ್ರತಿಯೊಂದು ಶ್ರಮವನ್ನು ಪೂಜೆಯಂತೆ ಮಾಡುತ್ತಿದ್ದ. ಅದರಲ್ಲೇ ಅವನಿಗೆ ಸಂತೋಷ ಕಂಡಿತು. ಅವನು ಹಳ್ಳಿಯ ಬಡ ಮಕ್ಕಳಿಗೆ ಸಹಾಯ ಮಾಡತೊಡಗಿದ. ಅವರಿಗೆ ಪುಸ್ತಕ, ಪಾಠ ಸಾಮಾನು ನೀಡಿದ. ಮಕ್ಕಳು ಹರ್ಷದಿಂದ ಓದಲು ಪ್ರಾರಂಭಿಸಿದರು. ಹಿರಿಯರು ಅವನನ್ನು ಆಶೀರ್ವದಿಸಿದರು. ಅವನ ಹೆಸರು ಸಮಾಜಸೇವಕನಂತೆ ಹರಡಿತು. ಅವನ ಜೀವನ ನಿಜವಾದ ಪಾಠವಾಯಿತು. ಒಂದು ದಿನ ಹಬ್ಬದ ಸಮಯದಲ್ಲಿ ಭಜನೋತ್ಸವ ಆಯೋಜಿಸಲಾಯಿತು. ಹಳ್ಳಿ ಜನರು ಎಲ್ಲರೂ ಸೇರಿದರು. ದೀಪಗಳು ಹೊಳೆಯುತ್ತಿದ್ದವು, ಗಾನ ಕೇಳಿಸುತ್ತಿತ್ತು. ರಾಮಪ್ಪ ಮೃದಂಗ ತಟ್ಟುತ್ತಿದ್ದ. ಅವನ ಕಣ್ಣೀರು ಹರಿಯುತ್ತಿತ್ತು. govinda, ನಿನ್ನ ಕೃಪೆ ಅಸಾಧಾರಣ ಎಂದುಕೊಂಡನು. ಆ ರಾತ್ರಿ ಭಜನೆ ಗಾಳಿಯಲ್ಲಿ ತುಂಬಿತ್ತು. ಮಕ್ಕಳು ಗೀತೆ ಹಾಡುತ್ತಿದ್ದರು. ಜನರ ಕಣ್ಣು ಕಣ್ಣೀರಿಂದ ತುಂಬಿತ್ತು. ಹಳ್ಳಿ ದೇವಾಲಯದಂತಾಗಿ ಮಾರ್ಪಟ್ಟಿತು. ಅಲ್ಲಿ ಕೃಷ್ಣನ ಕೃಪೆ ತೋರುತ್ತಿತ್ತು. ಜನರು govinda ಎಂದು ಕೂಗಿದರು. ರಾಮಪ್ಪ ಆ ರಾತ್ರಿ ಕನಸಿನಲ್ಲಿ ಕೃಷ್ಣನನ್ನು ಕಂಡ. ಕೃಷ್ಣನು ನಗುತ್ತಾ ಹೇಳಿದರು, ನೀನು ಈಗ ನನಗೆ ಬೇಕಾದ ಸೇವಕ. ಇತರರ ಬದುಕು ಬದಲಾಯಿಸಲು ಮುಂದುವರಿಸು. ರಾಮಪ್ಪ ತಲೆಬಾಗಿದ. ಅವನಿಗೆ ಅದು ಜೀವನದ ಗುರಿಯಾಯಿತು. ಅವನು ಹಳ್ಳಿಯ ನಿರ್ಗತಿಕರಿಗೆ ಅನ್ನ ಸೇವೆ ಮಾಡತೊಡಗಿದ. ಪ್ರತಿದಿನ ಹಸಿದವರಿಗೆ ಊಟ ಕೊಡುತ್ತಿದ್ದ. ಮಕ್ಕಳು ಹೊಟ್ಟೆ ತುಂಬಿ ನಗುತ್ತಿದ್ದರು. ಜನರು ಇವನು ದೇವರ ದೂತ ಎಂದು ಕರೆಯುತ್ತಿದ್ದರು. ಅವನ ಮನಸ್ಸು ಶಾಂತಿಯಿಂದ ತುಂಬಿತ್ತು. ಅವನ ಸೇವೆ ಹಳ್ಳಿಗೆ ಬೆಳಕು ತಂದಿತು. ಕಾಲ ಕಳೆದಂತೆ ಅವನ ಮಕ್ಕಳು ದೊಡ್ಡವರು ಆದರು. ಅವರು ವಿದ್ಯೆಯಲ್ಲಿ ಯಶಸ್ಸು ಗಳಿಸಿದರು. ಹಳ್ಳಿಯ ಜನರಿಗೆ ಹೆಮ್ಮೆ ಆಯಿತು. ರಾಮಪ್ಪ ಕಣ್ಣೀರು ಹಾಕುತ್ತಾ ನಗುತ್ತಿದ್ದ. ಇದು ದೇವರ ಕೃಪೆ ಎಂದು ಹೇಳುತ್ತಿದ್ದ. ಅವನ ಜೀವನ ಒಂದು ಅದ್ಭುತದ ಕಥೆಯಾಗಿತ್ತು. ಒಂದು ದಿನ ನಗರದಿಂದ ಪತ್ರಕರ್ತರು ಹಳ್ಳಿಗೆ ಬಂದರು. ಅವರು ರಾಮಪ್ಪನ ಸೇವೆ ಮತ್ತು ಹೊಲ ನೋಡಿದರು. ಬಡ ರೈತನಿಂದ ಸಮಾಜಸೇವಕ ಎಂಬ ಶೀರ್ಷಿಕೆ ಹಾಕಿದರು. ಅವನ ಹೆಸರು ದೂರದೂರಿಗೂ ಹರಡಿತು. ಜನರು ಅವನನ್ನು ನೋಡಲು ಹಳ್ಳಿಗೆ ಬರುತ್ತಿದ್ದರು. ಅವನು ಎಲ್ಲರಿಗೂ ಗೋವಿಂದನ ಹೆಸರು ಹೇಳುತ್ತಿದ್ದ.
ಅವನ ಜೀವನ ಮಾದರಿಯಾಗಿತ್ತು. ಜನರು ಭಕ್ತಿ ಸಂಕಲನ ಶ್ರಮ ಸಮ ಯಶಸ್ಸು ಎಂದು ಕಲಿತರು. ಹಳೆಯ ಹಾಸ್ಯ ಮಾಡಿದವರು ಈಗ ಅವನ ಶಿಷ್ಯರಾದರು. ಅವನು ಎಲ್ಲರಿಗೂ ದಾರಿ ತೋರಿಸುತ್ತಿದ್ದ. ಅವನ ಮನಸ್ಸಿನಲ್ಲಿ ಅಹಂಕಾರ ಇರಲಿಲ್ಲ. ಅವನ ಹೃದಯ ಸರಳವಾಗಿಯೇ ಉಳಿಯಿತು. ಒಂದು ರಾತ್ರಿ ಅವನ ಕನಸಿನಲ್ಲಿ ಕೃಷ್ಣನು ಮತ್ತೆ ತೋರಿಕೊಂಡರು. ಅವರು ನಗುತ್ತಾ ಹೇಳಿದರು, ನೀನು ನಿನ್ನ ಕರ್ತವ್ಯವನ್ನು ನೆರವೇರಿಸಿದ್ದಿ. ನಿನ್ನ ಬದುಕು ಇತರರಿಗೆ ಬೆಳಕು ತಂದಿದೆ. ನಿನ್ನ ಭಕ್ತಿ ನನಗೆ ಅತ್ಯಂತ ಪ್ರಿಯವಾದುದು. ರಾಮಪ್ಪ ಕಣ್ಣೀರು ಹಾಕುತ್ತಾ ತಲೆಬಾಗಿದ. ಕೊನೆಯ ದಿನಗಳಲ್ಲೂ ಅವನು ಸೇವೆಯನ್ನು ಮುಂದುವರೆಸಿದ. ಹಳ್ಳಿಯ ಮಕ್ಕಳು ಅವನ ಪಾಠಗಳನ್ನು ಮುಂದುವರೆಸಿದರು. ಅವನ ಮನೆ ಎಲ್ಲರಿಗೂ ಆಶ್ರಯವಾಯಿತು. ಹಿರಿಯರು ಅವನನ್ನು ಆಶೀರ್ವದಿಸುತ್ತಿದ್ದರು. ಹಳ್ಳಿ ಅವನನ್ನು ಗೋವಿಂದನ ದೂತ ಎಂದು ಕರೆದಿತು. ಅವನ ಕಥೆ ಪೀಳಿಗೆಯಿಂದ ಪೀಳಿಗೆ ಹರಡಿತು. ಈ ಕಥೆಯ ಪಾಠ ನಮಗೆ ಸ್ಪಷ್ಟ. ದೇವರನ್ನು ನೆನೆಯುವುದು ಮಾತ್ರ ಸಾಕಾಗುವುದಿಲ್ಲ. ದೇವರು ದಾರಿ ತೋರಿಸುತ್ತಾರೆ, ನಡೆಯುವುದು ನಮ್ಮದೇ. ಭಕ್ತಿ ಶ್ರಮಕ್ಕೆ ಸೇರಬೇಕು. ಭಕ್ತಿ ಸಂಕಲನ ಶ್ರಮ ಸಮ ಯಶಸ್ಸು ಎಂಬುದು ನಿಜವಾದ ಸತ್ಯ. ಇದೇ ಗೋವಿಂದನ ಮಾರ್ಗದರ್ಶನದ ಪಾಠ.